ನಮ್ಮ ಜೈ ಕರುನಾಡು ಮಾತೃಭೂಮಿಯ ಒಂದು ಧ್ಯೇಯೋದ್ದೇಶಗಳು ಈ ನಮ್ಮ ನಾಡು ನುಡಿ ಭಾಷೆ ಸಂಸ್ಕೃತಿ ಕಲೆ ಹಾಗೂ ಸಾಹಿತ್ಯ ಸಂಗೀತ ಹಾಗೂ ನಮ್ಮ ಈ ಹೋರಾಟ ನಿಟ್ಟಿನಲ್ಲಿ ನಮ್ಮ ಈ ಗ್ರಾಮಾಂತರ ಬೆಂಗಳೂರು ಗ್ರಾಮಾಂತರ ಕೆಲವು ಕೆರೆಗಳು ಒತ್ತುವರಿ ಜಾಗದಲ್ಲಿ ಮನೆಗಳನ್ನ ಕಟ್ಟಿರ್ತಾರೆ, ಅದ್ರ ಬಗ್ಗೆ ಹೋರಾಟಗಳನ್ನ ಇಟ್ಕೊಂಡಿರ್ತೀವಿ. ಸೊ ಹಾಗಾಗಿ ನಾವು ಈ ಸಂಘನ ಎಲ್ಲ ಜಿಲ್ಲೆಗಳಲ್ಲೂ ಬಲಪಡಿಸ್ಬೇಕಾಗಿ ಮತ್ತು ಮುಂದೆ ಒಂದು ಪ್ರೆಸ್ ಮೀಟ್ ಕರೆದು ನಾವು ಬಾಕಿ ವಿಷಯಗಳನ್ನೆಲ್ಲ ವಿಚಾರ ಮಂಡಿಸ್ಬೇಕಂತ ಇದ್ದೀವಿ. ಹಾಗೆ ನಮ್ಮ ಮತ್ತು ರೈತರ ಪರವಾಗಿ ಹಾಗೂ ಶೋಷಿತರ ಪರವಾಗಿ ನಮ್ಮ ಎಲ್ಲ ಈ ಸರ್ಕಾರಿ ಶಾಲೆಗಳು ಕನ್ನಡ ಚಿತ್ರರಂಗ ಮಟ್ಟದಲ್ಲಿ ಹಾಗೂ ಕನ್ನಡ ಮಾಧ್ಯಮದ ಪರವಾಗಿ ನಾವು ಈ ಸಂಘದ ವತಿಯಿಂದ ಹೋರಾಟವನ್ನು ಮಾಡ್ತೇವೆ. ಯಾರಿಗೂ ಕೂಡ ಮೋಸ ಆಗಬಾರ್ದು. ನಮ್ಮ ಬೆಂಗಳೂರಿನಲ್ಲಿ ಕನ್ನಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿರೋದ್ರಿಂದ ನಾವು ಈ ಸಂಘನ ಉದ್ದೇಶಿಸಿ ಇದನ್ನ ಬಲಪಡಿಸ್ಕೊಂತ ಎಲ್ರಿಗೂ ಒಳ್ಳೇದು ಮಾಡ್ಕೋಬೇಕಂತೇಳಿ ಮುಂದಿನ ಪ್ರೆಸ್ ಮೀಟಲ್ಲಿ ನಾವು ಹೇಳ್ತೀವಿ.
ಶಾಲಿನಿ ಅಂತ ಹೇಳಿ ನನ್ನ ಹುರುಡಿಯಿಂದ. ಸೊ 2025ರಲ್ಲಿ ಜೈ ಕರುನಾಡು ಮಾತೃಭೂಮಿ ಸಂಘಟನೆ ಸ್ಥಾಪನೆ ಆಗಿದೆ, ಅಧಿಕೃತವಾಗಿ ಅನೌನ್ಸ್ಮೆಂಟ್ ಕೂಡ ಆಗಿದೆ. ಸೊ ನಾನು ಇನ್ನು ಮುಂದೆ ಹಾಸನ ಜಿಲ್ಲೆಯ ಜಿಲ್ಲಾಧ್ಯಕ್ಷ ಆಗಿ ಮುಂದುವರಿತಾ ಇದ್ದೀನಿ. ಸೊ ನಮ್ಮ ಮೂಲ ಉದ್ದೇಶ ನಮ್ಮ ಗೌರ್ನಮೆಂಟ್ ಸ್ಕೂಲ್ಗಳಲ್ಲಿ ಏನೇ ಪ್ರಾಬ್ಲಮ್ಸ್ಗಳಿದೋ ಅದನ್ನು ಡೆವಲಪ್ಮೆಂಟ್ ಮಾಡಬೇಕಾಗಿರುತ್ತೆ. ಹಾಗೆ ಖಾಸಗಿ ಶಾಲೆಗಳಲ್ಲಿ ಹೆಚ್ಚು ಕನ್ನಡಗಳನ್ನು ಬಳಸಬೇಕಾಗಿ ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ಹಾಗೆ ಯಾವುದೇ ಬೇರೆ ಕಡೆಯಿಂದ ಬಂದಿರೋ ವಲಸಿಗರು ಅತಿ ಕಡಿಮೆಯಲ್ಲಿ ಕನ್ನಡನ ಮಾತಾಡ್ತಾ ಇದ್ದಾರೆ. ಸೊ ಅದಕ್ಕೆ ಕಡೆ ಹೆಚ್ಚು ಗಮನನ ಕೊಡಬೇಕಾಗಿ ತೀರ್ಮಾನ ಮಾಡಿಕೊಂಡು ಈ ಮುಖ್ಯ ಉದ್ದೇಶಗಳನ್ನು ಹೊಂದ್ಕೊಂಡಿದ್ದೀವಿ.
ನಾವು ನಮ್ಮ ಕನ್ನಡಿಗರ ಪರವಾಗಿ ನಾವು ಎಲ್ಲೋ ಒಂದು ಕಡೆ ಧ್ವನಿ ಎತ್ತಿ ಮಾತಾಡಬೇಕು ಅಂತೇಳಿ ನಾವು ಈ ಸಂಘನ ಮಾಡಿದ್ದೀವಿ. ಹಾಗಾಗಿ ಇಲ್ಲೇನಾಗಿದೆ ಅಂದರೆ, ನಾವು ಬೆಂಗಳೂರಿಗೆ ಸಾಮಾನ್ಯವಾಗಿ ಬರುವಾಗ ಒಂದು ಬಸ್ಸಲ್ಲಾದರೂ ಕೂಡ ನಮ್ಮ ಕನ್ನಡಿಗರು ಎರಡು ಜನ ಇರ್ತಾರೆ, ಪರಭಾಷಿಕರು 10 ಜನ ಇರ್ತಾರೆ. ನಾವಲ್ಲಿ ಪ್ರಶ್ನೆ ಮಾಡುವಾಗ ನಮ್ಮನ್ನು ಅವರು ವ್ಯಾಗ್ವಾಗಿ ಮಾತಾಡ್ತಾರೆ. ಅದು ಆ ನಿಟ್ಟಿನಲ್ಲಿ ನಾವು ಏನು ಮಾಡೋದು, ನಾವು ಇದನ್ನೇ ವಿರೋಧವಾಗಿ ನಾವು ಯಾಕೆ ಮಾಡಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾವು ಮಾಡಿದ್ವಿ. ಸೊ ಇಲ್ಲೇನಾಗಿದೆ ಅಂದರೆ, ಬೆಂಗಳೂರಲ್ಲಿ ಕನ್ನಡ ಕಮ್ಮಿ ಆಗಿದೆ. ಆ ಕನ್ನಡ ಕಮ್ಮಿ ಆಗಿರೋದ್ರಿಂದ ನಾವೇನು ಮಾಡಬೇಕು, ನಾವು ಕನ್ನಡಿಗರಿಗೆ ಎಷ್ಟು ಆದ್ಯತೆ ಕೊಡ್ತೀವಿ ಅನ್ನೋದನ್ನ ನಾವು ಈ ಸಂಘದಲ್ಲಿ ನಾವು ಮಾಡಬೇಕು ಅಂತ ಹೊರಟಿದ್ದೀವಿ. ಎಷ್ಟು ಮಟ್ಟಿಗೆ ಒಳ್ಳೇದು ಮಾಡ್ತೀವೋ ಗೊತ್ತಿಲ್ಲ, ಬಟ್ ಒಳ್ಳೇದು ಮಾಡಬೇಕು ಅಂತ ಹೊರಟಿದ್ದೀವಿ. ಅದಕ್ಕೆ ನಿಮ್ಮ ಮಾಧ್ಯಮದವ್ರ ಸಹಕಾರ ಮತ್ತು ನಮ್ಮ ಕನ್ನಡಿಗರ ಸಹಕಾರ ಪ್ರತಿಯೊಂದು ನಮ್ಗೆ ಬೇಕಾಗಿದೆ. ಯಾಕಂದರೆ ಈಗ ನೋಡಿ, ಈಗ BBMP ಆಗಿರ್ಬೋದು ಮತ್ತು ಯಾವುದೇ ಅಧಿಕಾರಿಗಳಾಗಿರ್ಬೋದು, ಈಗ ಹಳ್ಳಿಗಳಲ್ಲಿ ತಾಲೂಕ್ ಪಂಚಾಯತಿ ಆಗಿರ್ಬೋದು, ನಾಡು ಕಚೇರಿಗಳಾಗಿರ್ಬೋದು, ಗ್ರಾಮ ಪಂಚಾಯತಿಗಳಾಗಿರ್ಬೋದು, ಅಲ್ಲಿ ಏನಾಗಿದೆ ಅಂದರೆ ಎಲ್ಲ ಅಧಿಕಾರಿಗಳೇ ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ ಎಲ್ಲ ಇದನ್ನು. ಅವರು ಸಾಮಾನ್ಯ ಜನಗಳಿಗೆ, ವರ್ಗಗಳಿಗೆ ಅವರಿಗೆ ಏನಾಗಿದೆ, ಮೂಲಭೂತ ಸೌಕರ್ಯಗಳು ಕಡಿಮೆ ಆಗ್ತಿದೆ. ಎಲ್ಲ ಏನಾಗಿದೆ, ಈಗ ನಾಡು ಕಚೇರಿಯಲ್ಲಿ ಒಂದು ಫೈಲ್ ಮಾಡುವಾಗ ಏನಾಗುತ್ತೆ, ಒಂದು ವಾರದ ಫೈಲ್ ಕೊಟ್ಟಾಗ ಒಂದು 3 ತಿಂಗಳಾದ್ರೂ ಫೈಲ್ನ ಮಾಡಲ್ಲ. ಪಾಪ ಹಳ್ಳಿ ಜನ ಏನು ಮಾಡ್ತಾರೆ, ಡೈಲಿ ಹೋಗ್ತಾರೆ, ದಿನ ಬಸ್ ಚಾರ್ಜ್ ಹಾಕಿ ಹೋಗ್ತಾರೆ, ಅವರಿಗೆ ನೆಟ್ವರ್ಕ್ ಇಲ್ಲ ಅಂತ ಅನ್ನೋ ಒಂದು ಇದನ್ನು ಹೇಳ್ತಾರೆ ಅಧಿಕಾರಿಗಳು. ಹಾಗಾಗಿ ಆಮೇಲೆ ನಮ್ಮ ಏನಾಗಿದೆ, ಈಗ BBMP ಅವರು ಅಲ್ಲಿ ಏನಾಗಿದೆ, ಸ್ವಲ್ಪ ಭ್ರಷ್ಟಾಚಾರಗಳು ತುಂಬ ತುಳುಕ್ತಿದೆ. ಅದ್ರ ಬಗ್ಗೆ ನಾವು ಹೋರಾಟ ಮಾಡಬೇಕಂತ ಹೊರಟಿದ್ದೀವಿ. ಈ ಶೋಷಿತರ ಪರವಾಗಿ ಮತ್ತು ಕೂಲಿ ಕಾರ್ಮಿಕರ ಪರವಾಗಿ ನಮಗೆ ಇಲ್ಲಿ ಕನ್ನಡಕ್ಕೆ ಆದ್ಯತೆ ಕಮ್ಮಿ ಆಗಿರೋದ್ರಿಂದ ನಾವು ಕನ್ನಡನ ಅತಿ ಹೆಚ್ಚು ನಾವು ಮಾಡಬೇಕನ್ನೋದು, ಅದಕ್ಕೆ ಸಪೋರ್ಟ್ ಮಾಡಿ ನಾವು ಒಳ್ಳೇದು ಮಾಡ್ಬೇಕನ್ನೋ ದೃಷ್ಟಿಯಲ್ಲಿ ಹೊರಟಿದ್ದೀವಿ. ನಾವು ನಮ್ಮ ಹೆಚ್ಚಿನ ಆದ್ಯತೆ ಏನಂದರೆ ವಿದ್ಯಾಭ್ಯಾಸ ಕನ್ನಡ ಶಾಲೆಗಳನ್ನ ಉಳಿಸ್ಬೇಕನ್ನೋದು ನಮ್ಮ ನಿಟ್ಟಿನಲ್ಲಿದೆ. ಬಟ್ ಇಲ್ಲೇನಂತೆ, ಈಗ ಕೆಲವು ಟೀಚರ್ಸ್ಗಳಾಗಿರ್ಬೋದು, ಅಫಿಷಿಯಲ್ ಆಗಿರ್ಬೋದು, ನಮ್ಮ ಗೌರ್ಮೆಂಟ್ ಶಾಲೆಯಲ್ಲಿ ಅವ್ರ ಮಕ್ಕಳೇ ಓದ್ತಿಲ್ಲ, ಅವ್ರ ಮಕ್ಳುಗಳೇ ಗೌರ್ಮೆಂಟ್ ಶಾಲೆಯಲ್ಲಿ ಓದ್ತಿಲ್ಲ. ಹಾಗಾಗಿ ನಾವೇನು ಮಾಡಬೇಕು, ನಾವು ಫಸ್ಟು ನಾವೊಬ್ಬರು ಟೀಚರಾಗಿ ನಾವೊಬ್ರಿಗೆ ನಾವು ನಮ್ಮ ಮಕ್ಕಳನ್ನ ಎಲ್ಲಿ ಸೇರಿಸ್ಬೇಕು? ಪ್ರತಿಯೊಂದು ನಾವು ನಮ್ಗೆ ಏನು ಬೇಸ್ಮೆಂಟು ಗೌರ್ಮೆಂಟ್ ಶಾಲೆಯಲ್ಲೇ ನಮಗೆ ಮೇನ್ ಬೇಸ್ಮೆಂಟು. ಯಾವುದೇ ಒಂದು ಕೆಲ್ಸಕ್ಕೆ ತಗೊಳ್ಳಿ, ಗೌರ್ಮೆಂಟ್ ಶಾಲೆಯಲ್ಲಿ ಓದಿರೋಂಥವ್ರೆ ಒಳ್ಳೊಳ್ಳೆ ಕೆಲಸಗಳನ್ನ ಸೇರ್ಕೊಂಡು ಹೋಗ್ತಿರೋಂಥವ್ರು. ಈಗ ನಾವೇನು ಡಿಗ್ರಿ ಮಾಡಿ 10th ಮಾಡಿ ಯಾವುದಾದೋ ಒಂದು ಖಾಸಗಿ ಶಾಲೆಯಲ್ಲಿ ಕಾಲೇಜಲ್ಲಿ ಓದಿ ಸುಮ್ಮನೆ ದುಡ್ಡು ವೆಚ್ಚ ಮಾಡ್ತಿದ್ದೀವಿ. ಹಂಗಾಗಿ ನಮ್ಮ ಈ ರಾಜಕಾರಣಿಗಳು ಕೆಲವು ಶಾಲೆಗಳೇ ಗೌರ್ಮೆಂಟ್ ಶಾಲೆಗಳನ್ನ ಮುಚ್ಚುವಂಥ ಕಾರ್ಯಕ್ರಮ ಮಾಡ್ತಿದ್ದಾರೆ. ಅವ್ರುಗಳು ಉದ್ದೇಶಿಸಿ ಕೆಲವು ಖಾಸಗಿ ಶಾಲೆಗಳನ್ನ ಮಾಡಿ ನಮ್ಮ ಕನ್ನಡ ಶಾಲೆಗಳನ್ನ ಕುಂಠಿತವಾಗಿ ಮಾಡ್ತಿದ್ದಾರೆ. ಸೊ ಹಂಗಾಗಿ ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ಬೇಕು. ಮುಂದಿನ ದಿನಗಳಲ್ಲಿ ಕರೆದು ನಾವು ಇನ್ನೊಂದು ಪ್ರೆಸ್ ಮೀಟಲ್ಲಿ ಎಲ್ಲನೂ ಕ್ಲಿಯರಾಗಿ ಹೇಳ್ಬೇಕಂತ ಇದ್ದೀವಿ.